ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nandaadeepa Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸು, ರಾಜ್ಯದ ಎಲ್ಲ ಮಹಿಳೆಯರಿಗೆ ಗುಡ್ ನ್ಯೂಸ್ ಅಂತೇಳಿ ತಮ್ಮನೇಲಲ್ಲಿ ಆಲ್ರೆಡಿ ನೋಡಿರ್ತಾರೆ ನೀವು. ಹೌದು, ನಿಜ. ಏನು ಗುಡ್ ನ್ಯೂಸ್ ಅಂತಂದರೆ, ಈಗೇನು 2 ತಿಂಗಳ ಅಮೌಂಟು ಅಂದರೆ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಂಥ 5 ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಕೂಡ ಒಂದು ಹೌದು. ಅದರಲ್ಲಿ ಏನು ಇವಾಗ ನಿಮ್ಗೆ 2 ತಿಂಗಳ ಹಣ ಪೆಂಡಿಂಗ್ ಇದೆ ಅಲ್ವಾ, ಜೂನ್ ಮತ್ತು ಜುಲೈ ತಿಂಗಳ ಹಣ, ಅದು ಬರೋದಿಲ್ವೇನೋ ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ. ಯಾಕಂತಂದರೆ ಅದು ಕೆಲವು ಟೀಕೆಗಳು ಕೇಳಿ ಬಂದಿದ್ವು, ನೆಕ್ಸ್ಟ್ ಇದು ಸ್ಟಾಪ್ ಆಗುತ್ತೆ ಅಂತೇಳಿ. ಆದರೆ ಇದು ಯಾವ ಕಾರಣಕ್ಕೂ ಸ್ಟಾಪ್ ಆಗೋದಿಲ್ಲ ಅಂತೇಳ್ಬಿಟ್ಟು ಮಕ್ಕಳ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಆಗ್ತಕ್ಕಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಟ್ರಾಂಗ್ ಆಗಿ ಹೇಳಿದ್ದಾರೆ. ಏನಂತ, ಇದು ಯಾವುದೇ ಕಾರಣಕ್ಕೂ ಇದು ಸ್ಟಾಪ್ ಆಗೋದಿಲ್ಲ, ನಾವು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅಂದರೆ ಈ 2 ತಿಂಗಳ ಅಮೌಂಟ್ ಬಂದ್ಬಿಟ್ಟು ಯಾವಾಗ ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತೆ ಅಂತಂದರೆ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ಜುಲೈ 15ರ ಒಳಗಡೆ, ಅಂದರೆ ಇನ್ನು 5 ದಿನಗಳ ಬಾಕಿ ಅಷ್ಟೇ ಇರೋದು. ಆದರೆ ಒಂದು ಕಂಡೀಷನ್ ಕೂಡ ಹೇಳಿದ್ದಾರೆ, ಎರಡು ತಿಂಗಳ ಹಣ ಒಂದೇ ಕಂತಲ್ಲಿ ಬರಲಿಲ್ಲ ಅಂದ್ರೂ ಒಂದು ವಾರ ಡಿಫ್ರೆನ್ಸ್ ಆಗ್ಬೋದು. ಅಂದರೆ 15ನೇ ತಾರೀಕು ಅಥವಾ 14ನೇ ತಾರೀಕಿಗೆ ಒಂದು ಕಂತಿನ ಹಣ ಬಂದರೆ ನೆಕ್ಸ್ಟ್ ಇನ್ನೊಂದು ತಿಂಗಳದ್ದು ನೆಕ್ಸ್ಟ್ ಒಂದು ವಾರ ಆಗ್ಬೋದು, ಇಲ್ಲ 2-3 ದಿನ ಕೂಡ ಆಗ್ಬೋದು ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಅದರಿಂದ ನಿಮ್ಗೆಲ್ಲರಿಗೂ ಇದು ಗುಡ್ ನ್ಯೂಸ್ ಅಂತಲೇ ಕೂಡ ಅಂದ್ಕೊಳ್ತೀನಿ. ಮತ್ತು ಯಾರೂ ಭಯ ಪಡೋ ಅವಶ್ಯಕತೆ ಕೂಡ ಇಲ್ಲ. ಒಂದೇ ಸರಿ ಇನ್ನೊಂದೇನೆಂದರೆ ವಾರದಲ್ಲೇ ನಿಮಗೆ 4000 ಅಮೌಂಟು ಜಮಾ ಆಗುತ್ತೆ. ತುಂಬ ಖುಷಿಯಾದ ವಿಷಯ. ಯಾಕಂದರೆ ಕೆಲವರು ಪಾಪ ಇದರಲ್ಲಿ ಕೆಲವೊಂದು ಪ್ಲ್ಯಾನ್ ಕೂಡ ಮಾಡ್ಕೊಂಡಿರ್ತಾರೆ. ಯಾಕಂದರೆ ಎಲ್ಲರೂ ಸ್ಥಿತಿಗತಿನೂ ಚೆನ್ನಾಗಿರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಕೆಲವರು ಇದ್ರ ಮೇಲೆ ಕೂಡ ಅವಲಂಬನೆ ಆಗಿ ಕೆಲವು ಕುಟುಂಬಗಳಿಗೆ ಇದು ತುಂಬ ಹೆಲ್ಪ್ ಕೂಡ ಆಗಿದೆ ಅಂತ ಅಂದ್ಕೊಳ್ತೀನಿ. ಕೆಲವರು ವೆಯ್ಟ್ ಮಾಡ್ತಿರ್ತಾರೆ, ಕೆಲವರು ಅಯ್ಯೋ ಇಲ್ಲಿ ನಿಂತೋಗ್ಬಿಡುತ್ತೆ ಅಂತೇಳಿ ಎಷ್ಟು ಜನ ಗಾಬರಿಯಾಗಿದ್ದು ಕೂಡ ಉಂಟು. ಯಾಕಂದರೆ ಕೆಲವರು ಟೀಕೆಗಳೆಲ್ಲ ಕೇಳಿ ಬಂದಿದ್ದು ಎಲ್ಲರಿಗೂ ಗೊತ್ತು, ಇದರಿಂದ ಸ್ಟಾಪ್ ಆಗುತ್ತೆ ಅಂತ ಕೂಡ ಕೆಲವರು ಭಯ ಪಟ್ಟಿದ್ದಾರೆ. ಯಾವುದೇ ರೀತಿ ಭಯ ಪಡೋ ಅವಶ್ಯಕತೆ ಇಲ್ಲವೇ ಇಲ್ಲ. ಯಾಕಂತಂದರೆ ಇನ್ನು 6 ದಿನ ವೆಯ್ಟ್ ಮಾಡಿ ನಿಮ್ಮ ಅಕೌಂಟಿಗೆ 4000 ಕೂಡ ಜಮಾ ಆಗುತ್ತೆ. ಆದರೆ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಒಂದೇ ಸರಿ ಆಗುತ್ತೆ ಅಂತ ಅವರು ಲಕ್ಷ್ಮೀ ಮೇಡಮ್ ಅವರು ಕೂಡ ಹೇಳಿಲ್ಲ. ಏನು ಹೇಳಿದ್ದಾರೆ ಅಂತಂದರೆ ಒಂದು ವಾರ ಡಿಫ್ರೆನ್ಸ್ ಆಗ್ಬೋದು, ಅಂದರೆ 15ನೇ ತಾರೀಕು ಒಳಗಡೆ ಅಂತೂ ಒಂದು ತಿಂಗಳ ಅಮೌಂಟು ನಿಮ್ಮ ಅಕೌಂಟಿಗೆ ಜಮಾ ಆಗಲಿದೆ. ಅದಾದಮೇಲೆ ಒಂದು ವಾರ ಅಥವಾ 2-3 ದಿನದಲ್ಲಿ ಇನ್ನೊಂದು ತಿಂಗಳದು ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಹೊಸ ಹೊಸ ಅಪ್ಡೇಟ್ಗಳಿಗಾಗಿ Nandaadeepa ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye. Next ವಿಡಿಯೋದಲ್ಲಿ ಸಿಗ್ತೀನಿ.